ಆಗ್ತದೆ ಹಾಡಾಗಲು ಅಂತ ಹೇಳಿದ್ರೆ ಏನರ್ಥ ಸರ್
ಅಧ್ಯಕ್ಷರೇ,
ಸರ್ಕಾರ ಮತ್ತೆ ಉತ್ತರ
ಇದು?
ಒಂದೇ ನಿಮಿಷ, ಒಂದೇ
ಯಾರು ಮಲಗಬೇಕು?
ಕೊಡ್ತದೆ. ಆಯ್ತು
ನಿಮ್ ಸರ್ಕಾರದಿಂದ ಎಲ್ಲಿ ಮರ್ಡರ್ ಆಗಿಲ್ಲ.
ನೋಡೋದೇ ಇಲ್ಲ.
ಆಯ್ತು,
ಒಬ್ಬ ಅಮಾಯಕ ಯುವಕನ
ಅಧ್ಯಕ್ಷ
ಈಗ
ಅನವಶ್ಯಕವಾಗಿ ಮರ್ಡರ್ ಆಗ್ತದೆ.
ತಾಳಪ್ಪ.
2 ದಿನದ ನಂತರ ಅರೆಸ್ಟ್ ಆಗ್ತದೆ.
ಆಯ್ತು, ಇದು ಮುಡಿ ಈಗ ಮತ್ತೆ
2 ದಿವಸದ
ಜ್ಞಾನೇಂದ್ರಣ್ಣ,
ಉತ್ತರ ಕೊಡ್ತಾ
ನಂತರ ಅರೆಸ್ಟ್ ಆಗ್ತದೆ.
ಹರ್ಷ ಕೇಸ್ ಆಗ್ಬೇಕಾರೆ ಇದೇ ತರ ಆಗಿತ್ತಲ್ಲ.
ಕೊಡಿ,
ಅಲ್ಲ ಸರ್, ಸರ್
ಅಧ್ಯಕ್ಷರೇ,
ಮತ್ತೆ ಕೊಡಿಸೋರು ಬರ್ಲಿ, ಇವತ್ತು ಉತ್ತರ ಕೊಡಿಸಿ ಮತ್ತೆ ಮಾತಾಡ್ಸ್ತೇವೆ ನಾನು.
ಹೇಳಿ, ಇವತ್ತೇ
ಓಕೆ.
Thank you.
ಉತ್ತರ ಕೊಡ್ತಾರಂತೆ,
ಕಾಂಗ್ರೆಸ್ಸಿನ ಕಾರ್ಯಕರ್ತ ಆತ,
ನೋಡಿ, ಹಾಗೆ
ಇವತ್ತೇ ಕೊಡ್ತಾರೆ.
ನಿಮ್ಗೆ ಅಷ್ಟು ಕಾಳಜಿ ಇಲ್ಲ.
ನೀವು ಹಿರಿಯ ಗೃಹ ಸಚಿವರಾಗಿದ್ದೀರಿ, ನಿಮ್ಗೆ ನಾವು ಹೇಳ್ಬೇಕಾ?
ಅಲ್ಲ ಮಾರಾಯರ, ಅಲ್ಲ ನಿಮ್ಮ
ಇಲ್ಲಿ ನೋಡಿ, ಇದು ಚರ್ಚೆ ಎಲ್ಲ ರಾಘವೇಂದ್ರ ಹೇಳ್ದು ಕೇಳಲಿ, ನೀವೆಲ್ಲ ಇಲ್ಲಿ ಕೇಳಿ.
ಇವ್ರ ಕಾರ್ಯಕರ್ತನೇ ಹರ್ಷ ಕೊಲೆ ಆದಾಗ ಇವ್ರು ಸುಮ್ಮನೆ ಇದ್ರಲ್ಲ, ಅವ್ರಿಗೆ ಕೊಡಿ ಸರ್, ಮಾತಾಡ್ಲಿ.
ಗೋಪಾಲ್ ಕೃಷ್ಣ ಆಯ್ತು ಮಾತಾಡಿ, ನಾ ಮಾತಾಡೋದು ಕೇಳಿ. ನಿಲ್ಲಿ, ಹಾಗೆ ಕೊಡಿ, ನೀವು ಸ್ಪೀಕರ್ ನಾನು ಸ್ಪೀಕರ ಕೊಡಿ ಅಂತ ಹೇಳಿ ನೀವು ಕೂತ್ಕೊಳ್ಳಿ. ರಾಘವೇಂದ್ರ ಹೇಳ್ತೇನೆ ನಾನು, ಈಗ ಕೊಡ್ಲಿಕ್ಕೆ ಆಗುದು ಹೇಳ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ ಮಾತಾಡಿ.
ನಮ್ಮ ವಿಧಾನಸಭಾ ಮತಕ್ಷೇತ್ರ
ನಾನು ಆಯ್ತು ಕೂತ್ಕೊಳ್ಳಿ ಹೇಳ್ತೇನಲ್ಲ. ರಾಘವೇಂದ್ರ ಒಂದ್ ಸೆಕೆಂಡ್, ಇಲ್ಲ ಇಲ್ಲ ಈ ಸಬ್ಜೆಕ್ಟ್ ಬೇಡ, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ನೋಡಿ, ಯಾವುದೊಂದು ಗಂಭೀರವಾದ ವಿಚಾರ ಚರ್ಚೆ ಮಾಡಲಿಕ್ಕೆ ಅಂತ ನಿಮ್ಗೆ ಯಾರ್ದು ಮನಸ್ಸಿದ್ದಲ್ಲಿ ಮನಪೂರ್ವಕವಾಗಿ ನಿಯಮ ಅಡಿಯಲ್ಲಿ ನಿಮಗೆ ಬೇರೆ ಬೇರೆ ಅವಕಾಶಗಳು ಭಾಳಷ್ಟು ಗೆಲ್ಲಿದೆ. ಇವು ಚರ್ಚೆ ಮಾಡಲಿಕ್ಕೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೋದು, ಅಥವಾ ಕ್ವಶನ್ ಅವರ್ ಆಗ್ಬೋದು, ಚರ್ಚೆ ಮಾಡುವಂಥ ಅವಕಾಶ ಇದೆ, ಅದನ್ನು ನಿಲುವಳಿ ಸೂಚನೆ ನಿಮಗೆ ತರ್ಬೋದು, ಇದೆಲ್ಲ ಅವಕಾಶ ಕೂಡ ಭಾಳಷ್ಟಿದೆ. ಆದರೂ ಕೂಡ ಇದು 10 ದಿವಸ ಹಿಂದೆ ನಡೆದಿದ್ದರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕಂದ್ರೆ ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಬೇಕಂತ ಹೇಳಿದಾಗ ನಾನು ಆಗಲೇ ಹೇಳಿದ್ದೇನೆ, ಇದರಲ್ಲಿ ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅಲ್ಲ ಮುಗಿಸಿ
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ ಕನ್ನಡ ಗೊತ್ತಿದೆ ಮಾರ್ರೆ, ನಾನು 100% ಸರಿ, ಕನ್ನಡ ಸರಿ ಇಲ್ಲ, ನಾನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
ಸ್ಪೀಕರ್ ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ ಕನ್ನಡದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾನು
ಒಳ್ಳೆ ಡಿಫೆನ್ಸ್
ಅಲ್ಲ ಸರ್,
ಎಂತ ಮಾಡಲಿಕ್ಕೆ
ತಗೊಳ್ತೀರಾ ಸರ್?
ಅಲ್ಲ ಸರ್, ಅಧ್ಯಕ್ಷರೇ, ನಿಜ ಸರ್,
ನಿಮ್ ಕನ್ನಡ ಚೆನ್ನಾಗೇ ಇದೆ ಸರ್, ಕನ್ನಡ
ಆಯ್ತು? ಆಯ್ತು
ಸರ್,
ಚೆನ್ನಾಗಿದೆ,
ಸಿ ಯಾಕೆ ಚರ್ಚೆ ಮಾಡ್ತೀರಿ?
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ.
ಯಾಕೆ ನೀವು ಚರ್ಚೆ ಇದೆಲ್ಲ
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಅವ್ರು ಹೇಳಿದಪ್ಪ, ನಾನಲ್ಲ ಹೇಳಿದ್ದು.
ಆಯ್ತು.
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಮಾಜಿ ಕಾನೂನು ಸಚಿವರು ಸದನ ಹೆಂಗ್ ನಡ್ಸಕ್ ಆಗ್ತದ ಮತ್ ನಾವು?
ನೀವು ಚರ್ಚೆ ಮಾಡಬೇಡಿ, ಆ ಕಡೆಗೆ ದಯವಿಟ್ಟು ಚರ್ಚೆ ಮಾಡಬೇಡಿ.
ಇಲ್ಲ ಸರ್, ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೀವಿ ನಾವು.
ನೇಮಿರಾಜ್,
ಸರಿಯಾಗಿ ಹೇಳಿದ್ದೀರಿ,
ಸಪೋರ್ಟ್ ಮಾಡ್ತಾ ಇದೀವಿ.
ಒಂದು ನಿಮಗೆ ಬೇರೆ ಬೇರೆ ಅವಕಾಶಗಳು ಇದೆ ನಿಯಮದಲ್ಲಿ ಚರ್ಚೆ ಮಾಡಲಿಕ್ಕೆ.
ಸರಿ ಹೇಳಿದಿರಿ.
ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಅಂತ ಕೇಳಿದಾಗ ನಾನು ಹೇಳಿದೆ, ನೀವೊಂದು ಕಾಲಿಂಗ್ ಅಟೆನ್ಷನ್ ಬೇರೆ ತರಲಿ ಚರ್ಚೆ ಮಾಡಲಿಕ್ಕೆ ಬೇಕಾದಲ್ಲಿ ಝೀರೋ ಅವರಲ್ಲಿ ನಿಮಗೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ, ಸರ್ಕಾರಕ್ಕೆ ಉತ್ತರ ಇವತ್ತು ಅಥವಾ ನಾಳೆ ಅದನ್ನು ಕೊಡ್ತದೆ ಅಂತೇಳಿ ಆಯ್ತು. ಇಲ್ಲಿ ಬರೀ ಪ್ರಸ್ತಾವನೆ ಮಾತ್ರ ಅಂತ ಹೇಳಿದ್ದಾರೆ, ಅವ್ರಿಗೆ ಪ್ರಸ್ತಾವನೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇನೆ, ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಇಲ್ಲ. ನಾಳೆ ಅಥವಾ ಇವತ್ತು ಆಯ್ತು, ಇವತ್ತು ಹೇಳ್ತೇನೆ ಅವರಿಗೆ, ಅಂದ್ರೆ ಅವ್ರು ಗೃಹ ಸಚಿವ ಇರಲಿಲ್ಲ, ನನಗೆ ಹೇಳ್ತೇನೆ ಅವ್ರಿಗೆ ಅಲ್ಲಿಗೆ ನೋಡಿ ನೀವು ಕೂಡ ಆಯಿತು ನೋಡಿ, ನೀವು
ಇಲ್ಲ, ಇವತ್ತು ಕೊಡಿಸಿ, ಇವತ್ತು ಕೊಡಿಸಿ. ಅಲ್ಲ, ಬರ್ತಾರೆ, ಇದ್ದಾರೆ ಅವರು. ಅಲ್ಲ, ಇವಾಗ ಉತ್ತರ ಕೊಡ್ತಾರಲ್ಲ
ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಬರ್ತಾ ಇದ್ದಾರೆ.
ಕೂಡ ಗೃಹ ಸಚಿವರಾಗಿದ್ದೀರಿ, ನೀವು ಕೂಡ ಹಿರಿಯ ನಾಯಕರು. ಅವರ ಶೆಡ್ಯೂಲ್ ಏನಾದ್ರು ನಮ್ಗೆ ಗೊತ್ತಿಲ್ಲ. ಈಗ ಆಯ್ತು, ಬಂದ ಈಗ ನೀವು ಈಗ ಎಮರ್ಜೆನ್ಸಿ ಇದೆ, ಇನ್ಸ್ಟೆಂಟ್ ಕಾಪಿ ಆಗ ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ. ನೀವು ಪ್ರಸ್ತಾವ ಮಾಡಿದ್ದೀರಿ, ಅವ್ರು ರಿಪೋರ್ಟಲ್ಲಿ ತರಿಸ್ಬೇಕು ವಿಚಾರ.
ಇವತ್ತರೊಳಗಡೆ ಕೊಡ್ಸಿ.
ಆವಾಗ ಉತ್ತರ ಕೊಟ್ಟಾಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮತ್ತು ಇನ್ನೊಂದು ವಿಚಾರಗಳು ಕೊಡಲಿಕ್ಕೆ ಅವಕಾಶ ಇದೆ. ನೀವು ಉಸ್ತುವಾರಿ ಮಂತ್ರಿಯಾಗಿ ನಿಮ್ಗೆ ಕೂಡ ಬಹಳಷ್ಟು ಮಾತಾಡಲಿಕ್ಕಿದೆ.